ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome to my YouTube channel R V K ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ಹಾ, ನಾನಿವತ್ತು ಮಾತಾಡೋದಕ್ಕೆ ಅಂತ ಬಂದಿರತಕ್ಕಂಥ ಟಾಪಿಕ್ ಏನಪ್ಪಾ ಅಂತಂದ್ರೆ, ನಾನು ಇವತ್ತು ಚೂಮಂತರ್ ಅನ್ನೋ ಒಂದು ಒಳ್ಳೆ ಕನ್ನಡ ಸಿನಿಮಾ ನೋಡ್ಕೊಂಬಂದೆ. ನಮ್ಮ ಶರಣ್ ಸರ್ ಆಕ್ಟ್ ಮಾಡಿರ್ತಕ್ಕಂಥ ಸಿನಿಮಾ. ಈ ಸಿನಿಮಾ ಬಗ್ಗೆ ನಾನು ಒಂದು ಫ್ಯೂಚರಲ್ಲಿ ಏನು ನಡಿಬೋದು ಅಂತ ಹೇಳ್ತಾ ಇದ್ದೀನಿ ಕೇಳಿ. ಇವಾಗ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಕೆಳಗಡೆ ಒಂದು ಉಶ್ ಅನ್ನೋ ಸಿನಿಮಾ ಬಂತು. ಆ ಉಶ್ ಅನ್ನೋ ಸಿನಿಮಾ ಬಗ್ಗೆ ನಾವು ಇವತ್ತಿಗೂ ನಾವು ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಕೂತ್ರೆ ನಾವೆಲ್ಲರೂ ಮಾತಾಡ್ತೀವಿ. ಮಗ ಒಳ್ಳೆ ಹಾರರ್ ಸಿನಿಮಾ ಇದ್ರೆ ಹೇಳು ಅಂತಂದ್ರೆ ನಾವೆಲ್ಲ ಅಪರಿಚಿತ, ಉಶ್ ಸಿನಿಮಾ, ಆಪ್ತ ಮಿತ್ರ ಇವೆಲ್ಲ ಹೇಳ್ತೀವಿ, ಶಿವಲಿಂಗ ಈ ರೀತಿ. ಈ ಒಂದು ಸಿನಿಮಾ ಚೂಮಂತರ್ ಅನ್ನೋ ಒಂದು ಸಿನಿಮಾ ಆ ಒಂದು ಲೀಸ್ಟ್ಗೆ ಸೇರುತ್ತೆ ಅಂದ್ರೆ ತಪ್ಪಿಲ್ಲ ನಿಜಕ್ಕೂ. ಆ, ಆ ಸಿನಿಮಾ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದಿದ್ದೀರಾ, ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು subscribe ಮಾಡ್ಕೊಳ್ಳಿ. ಹಾಗೆ ನೋಟಿಫಿಕೇಶನ್ ಬೆಲ್ ಬಟನ್ ಕ್ಲಿಕ್ ಮಾಡಿ. ಚೂಮಂತರ್ ಸಿನಿಮಾ, ಈ ಸಿನಿಮಾ ಕತೆ ಏನಪ್ಪಾ ಅಂತಂದ್ರೆ ಒನ್ ಲೈನ್ ಕತೆನೇ ಹೇಳ್ತಾ ಇದ್ದೀನಿ. ಈ ರಿವ್ಯೂ ಶುರು ಮಾಡೋಕ್ಕಿಂತ ಮುಂಚೆ, ಒಂದು ವಿದೇಶದಲ್ಲಿ ಒಬ್ಬ ಒಳ್ಳೆ ಬಿಸ್ನೆಸ್ ಮ್ಯಾನ್, ಒಳ್ಳೆ ಕೋಟ್ಯಾಧೀಶ್ವರ ಸಾಯೋ ಅಂತ ಟೈಮ್ ಬಂದಿರುತ್ತೆ. ತುಂಬಾ ಒಳ್ಳೆ ಬಿಸ್ನೆಸ್ ಮ್ಯಾನ್ ಅವನು, ತುಂಬಾ ಕೋಟ್ಯಾಧೀಶ್ವರ, ಬಟ್ ಎಲ್ಲವನ್ನು ಕಳ್ಕೊಂಡ್ಬಿಟ್ಟಿರ್ತಾನೆ, ಎಲ್ಲ ಕಳ್ಕೊಂಡಿರ್ತಾನೆ. ಅವನು ಕಳ್ಕೊಂಡು ಸಾಯೋ ಅಂತ ಟೈಮ್ ಬಂದಿರುತ್ತೆ. ಆ ಟೈಮಲ್ಲಿ ಅವನ ಫ್ಯಾಮಿಲಿನ ಕರ್ಸ್ಕೊತಾನೆ. ಅವನಿಗೆ ಹೆಂಡತಿ, ಮಗ, ಸೊಸೆ, ಮೊಮ್ಮಗಳು, ಇದು ಅವನ ಕುಟುಂಬ ಆಗಿರುತ್ತೆ. ಅವ್ರನ್ನೆಲ್ಲ ಕರ್ಸ್ಕೊಂಡು ಹೇಳ್ತಾನೆ, ನೋಡಿ ನಿಮ್ಗೆ ನಾನೇನು ಉಳಿಸಿಲ್ಲ, ಎಲ್ಲಾನು ಕಳೆದ್ಬಿಟ್ಟಿದ್ದೀನಿ. ಸೊ ನಿಮ್ಗೆ ಅಂತ ಏನಾದ್ರೂ ನಾನು ಉಳಿಸಿದ್ರೆ ಅದು ಇಂಡಿಯಾದಲ್ಲಿ, ಭಾರತ ದೇಶದಲ್ಲಿ ಒಂದು ಮನೆ ಇದೆ, ಒಂದು ದೊಡ್ಡ ಬಂಗ್ಲೆ ಇದೆ, ನೀವೆಲ್ಲ ಅಲ್ಲಿಗೆ ಹೋಗ್ಬಿಡಿ, ಅದೇ ನಾನು ನಿಮ್ಗೆ ಅಂತ ಬಿಟ್ಟಿರೋದು ಅಂತ ಹೇಳ್ಬಿಟ್ಟು ಅವ್ನು ಗೊಟಕ್ಕಂತ ಸತ್ತೋಗ್ಬಿಡ್ತಾನೆ. ಸೊ ಅದಾದ್ಮೇಲೆ ಆ ಒಂದು ಕುಟುಂಬ ಏನಿದೆ ಅವರು ಇಂಡಿಯಾಗೆ ಬರ್ತಾರೆ. ಇಂಡಿಯಾಗೆ ಬಂದ್ಬಿಟ್ಟು ಆ ಜಾಗ ಎಲ್ಲಿದೆ ಹುಡುಕ್ಬಿಟ್ಟು ಆ ಮನೆಗೆ ಹೋಗ್ತಾರೆ. ಆ ಮನೆಗೆ ಹೋದ್ಮೇಲೆ ಅವರೆಲ್ಲ ಏನೇನೆಲ್ಲ ಫೇಸ್ ಮಾಡ್ತಾರೆ, ಅದೇ ಸಿನಿಮಾ ಶುರು ಆಗುತ್ತೆ. ಸೊ ಇದಿಷ್ಟು ಒನ್ ಲೈನ್ ಕತೆ ಸಿನಿಮಾ ಬಗ್ಗೆ. ಹಾಗಾದ್ರೆ ಇಲ್ಲಿಗೆ ಕತೆ ಮುಗ್ದೋಯ್ತಾ ಅಂತ ನಿಮ್ಗೆ ಅನ್ಸ್ಬೋದು. ಇಲ್ಲ, ಸಿನಿಮಾ ಕತೆ ಬೇರೆನೇ ಇದೆ. ನಿಜವಾಗ್ಲೂ ನಾವು ಕಾಮನ್ ಆಗಿ ನೋಡೋದಾದ್ರೆ ಯಾವ್ದಾನ ಒಂದು ಸಿನಿಮಾದಲ್ಲಿ, ಒಂದು ಹಾರರ್ ಸಿನಿಮಾನೇ ತಗೊಳ್ಳಿ, ಒಂದು ಹಾರರ್ ಸಿನಿಮಾದಲ್ಲಿ ಒಂದು ಕತೆ, ಆ ಕತೆಲಿ ಒಂದು ಉಪಕತೆ ಅಂತ ಇರುತ್ತೆ. ಒಂದು ಕತೆ ಇರುತ್ತೆ, ಯಾವುದೋ ಒಂದು ಬಂಗ್ಲೆಗೆ ಹೋಗ್ತಾರೆ, ಆ ಬಂಗ್ಲೆಲಿ ಒಂದು ದೆವ್ವ ಇರುತ್ತೆ, ಆ ದೆವ್ವಕ್ಕೆ ಒಂದು ಫ್ಲಾಶ್ ಬ್ಯಾಕ್ ಇರುತ್ತೆ, ಅದನ್ನ ಕೇಳ್ತಾರೆ, ಕೊನೆಗೆ ಏನೋ ಒಂದು ಸಾಲ್ವ್ ಮಾಡ್ತಾರೆ, ಬರ್ತಾರೆ. ಇದಿಷ್ಟು ಕೇಳಿರ್ತೀರ. ಬಟ್ ಈ ಸಿನಿಮಾದಲ್ಲಿ ಒಂದು ಕತೆ, ಅದರ ಒಳಗಡೆ ಇನ್ನೊಂದು ಉಪಕತೆ, ಆ ಉಪಕತೆಯಲ್ಲಿ ಇನ್ನೊಂದು ಉಪಕತೆ, ಆ ಉಪಕತೆಯಲ್ಲಿ ಇನ್ನೂ ಒಂದು ಉಪಕತೆ. ಯಪ್ಪ, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಕೇಳಬೇಕು ನೋಡಬೇಕು, ಸುಮ್ಮನೆ ಸೈಕು. ಆಮೇಲೆ ಇನ್ನೂ ಒಂದು ನಾನು ಹೇಳ್ಬೇಕು ಅಂದ್ರೆ, ಪ್ರೆಗ್ನೆನ್ಸಿ ಲೇಡೀಸ್ ದಯವಿಟ್ಟು ಸಿನಿಮಾಗೆ ಹೋಗ್ಲೇಬೇಡಿ. ಅಪ್ಪಿ ತಪ್ಪಿ ಹೋಗ್ತೀರಾ ಅಂದ್ರೆ ಅದು ನಿಮ್ಮ ಕರ್ಮ. ದಯವಿಟ್ಟು ಅಲರ್ಟ್ ಆಗಿ ಕೂತ್ಕೊಳ್ಳಿ. ಯಾಕಂದ್ರೆ ಜಗ್ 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 ಸಡನ್ ಜಲಕ್ಗಳು ಜಾಸ್ತಿ ಇದೆ. ಹಾಗಾಗಿ ಸ್ವಲ್ಪ ಅಲರ್ಟ್ ಆಗಿರಿ, ಒಳಗಡೆ ಇರೋ ಪಾಪು ಎಫೆಕ್ಟ್ ಆಗಬಾರ್ದು. ಅದಾದ್ಮೇಲೆ ಚಿಕ್ಕ ಪಾಪುಗಳು ದೆವ್ವ ಕಂಡ್ರೆ ಭಯ ಬೀಳೋರು, ಏ ಇದು ಕಾಮಿಡಿ ಸಿನಿಮಾ ಗುರು, ಶರಣ್ ಅವ್ರು ಇದ್ದಾರೆ ನಗಿಸ್ತಾರೆ, ನಾವು ಇದು ದೆವ್ವದ ಸಿನಿಮಾ ಏನಲ್ಲ ಅಂತ ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ. ನಿಜವಾಗ್ಲೂ ಇದು ಶರಣ್ ಅವ್ರು ಇರ್ಬೋದು, ಚಿಕ್ಕಣ್ಣ ಅವ್ರು ಇರ್ಬೋದು, ಆದ್ರೆ ಆ ಒಂದು ಹಾರರ್ ಎಫೆಕ್ಟ್ ಏನಿದೆ ಅದು ಹಾಲಿವುಡ್ ಲೆವೆಲಲ್ಲಿ ಇದೆ. ಅದು ನಿಮಗೆ ಟ್ರೈಲರ್ ನೋಡಿದ್ರೆ ಗೊತ್ತಾಗುತ್ತೆ. ಯಾರ್ಯಾರೆಲ್ಲ ಟ್ರೈಲರ್ ನೋಡಿಲ್ಲ ಅವರೆಲ್ಲ ಹೋಗ್ಬಿಟ್ಟು ನೋಡಿ. ಅದಾದ್ಮೇಲೆ ಚಿಕ್ಕಣ್ಣ ಅವರು ಮತ್ತೆ ನಮ್ಮ ಶರಣ್ ಅವರು ತುಂಬಾ ಅಂದ್ರೆ ತುಂಬಾನೇ ಕಾಂಪಿಟೇಟಿವ್ ಆಗಿ ನಗ್ಸೋ ಪ್ರಯತ್ನ ಮಾಡಿದ್ದಾರೆ. ಆಮೇಲೆ ಮೇಘನಾ ಅವರು, ಮೇಘನಾ ಅವರಂತೂ ಫಸ್ಟ್ ಹಾಫ್ ಅಲ್ಲಿ ತಿಂದಾಕ್ಬಿಟ್ಟಿದ್ದಾರೆ, ಚಿಂದಿ ಚಿತ್ರಾನ್ನ ತಿಂದಾಕ್ಬಿಟ್ಟಿದ್ದಾರೆ. ಫಸ್ಟ್ ಹಾಫ್ ಅಲ್ಲಿ ಅದಿತಿ ಅವರು ಯಾಕಿದ್ದಾರೆ ಇವರು, ಇವ್ರು ಇವ್ರನ್ನ ಯಾಕೆ ಹಾಕೊಂಡಿದ್ದಾರೆ ಇಲ್ಲಿ ಅಂತ ಅನ್ಸುತ್ತೆ. ಬಟ್ ಸೆಕೆಂಡ್ ಹಾಫ್ ಬಂದಾಗ ಗೊತ್ತಾಗುತ್ತೆ. ಅವಾಗ ಅನ್ಸೋದೇನು ಅಂತಂದ್ರೆ ಮೇಘನಾ ಅವರು ಮತ್ತೆ ಅದಿತಿ ಅವರು ತುಂಬಾನೇ ಕಾಂಪಿಟೇಟಿವ್ ಆಗಿ ಆಕ್ಟ್ ಮಾಡಿದ್ದಾರೆ. ಸೊ ಅದಂತೂ ತುಂಬಾನೇ ಇಷ್ಟ ಆಯ್ತು. ಅದಾದ್ಮೇಲೆ ಒಂದಷ್ಟು ಸ್ಟೋರಿಗಳಿದೆ, ಅವೆಲ್ಲ ಬಿಟ್ಕೊಡೋ ಹಂಗಿಲ್ಲ. ಆಮೇಲೆ ಒಂದು ಲಾಸ್ಟ್ ಮೂಮೆಂಟಲ್ಲಿ ಒಬ್ರು ಲೆಜೆಂಡ್ ಅವ್ರನ್ನ ನೆನಪು ಮಾಡ್ಕೊಳ್ಳೋಂಥ ಟೈಮ್ ಬರುತ್ತೆ. ಅದು ಯಾರು ಅಂತ ನೀವು ಸಿನಿಮಾದಲ್ಲೇ ನೋಡಿ ಆ ಒಂದು ಟ್ವಿಸ್ಟ್. ಅದನ್ನ ಬಿಟ್ಕೊಡಂಗಿಲ್ಲ, ಬಿಟ್ಕೊಟ್ರೆ ತಪ್ಪಾಗುತ್ತೆ ಅನ್ನೋ ನನ್ನ ಚಾನಲ್ಗೆ. ಸೊ ಹಾಗಾಗಿ ಆ ವಿಷಯ ನಾನು ಬಿಟ್ಕೊಡಂಗಿಲ್ಲ. ಆ ಒಬ್ರು ಲೆಜೆಂಡ್ ಬರ್ತಾರೆ, ಅವ್ರನ್ನ ನೆನಪು ಮಾಡ್ಕೊಳ್ಳೋಂಥ ಟೈಮ್ ಬರುತ್ತೆ. ನೆನಪು ಮಾಡ್ಕೊಂಡು ಇನ್ನೇನು ಆ ಒಂದು ಕತೆ ಶುರುವಾಯ್ತಾ ಅಂತ ಅನ್ಕೋತಿರ್ತೀವಿ. ಬಟ್ ಆ ಟೈಮಲ್ಲಿ ಇಲ್ಲಿರೋ ಕತೆನೇ ಇನ್ನೂ ಮುಗ್ದಿಲ್ಲ, ಇನ್ನು ಆ ಕತೆ ಎಲ್ಲಿ ಅಂತ ನಮ್ಗೆ ರಿಯಲೈಸ್ ಆಗುತ್ತೆ. ಸೊ ಅಲ್ಲಿಗೆ ಒಂದೊಳ್ಳೆ ಟ್ವಿಸ್ಟ್ ಎಂಡ್ ಆಗುತ್ತೆ. ಕೊನೆಯಲ್ಲಿ ಲಾಸ್ಟ್ ಮೂಮೆಂಟಲ್ಲಿ I think ಒಂದು thirty second or forty second ಏನೋ ಬರುತ್ತೆ ಒಂದು ಜಲಕ್. ಸೀರಿಯಸ್ಲಿ ಆ ಒಂದು ತರ್ಟಿ ಫಾರ್ಟಿ ಸೆಕೆಂಡ್ಸ್ಗೆ ಎಷ್ಟು ಖರ್ಚು ಮಾಡಿದಾರೋ ನಿಜವಾಗ್ಲೂ ಅಷ್ಟೊಂದು ರಿಚ್ ಆಗಿ ಕಾಣಿಸುತ್ತೆ ಅದು. ನಿಜವಾಗ್ಲೂ ನೋಡಿ, ಸಿನಿಮಾ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ತರ್ಟಿ ತರ್ಟಿ ಸೆಕೆಂಡ್ ಇದೆ, ಆ ಒಂದು effect next level. But cinema music ಬಗ್ಗೆ ಮಾತಾಡೋದಾದ್ರೆ ನಮ್ಮ ಚಂದನ್ ಚಂದನ್ ಶೆಟ್ಟಿ ಅನ್ಸುತ್ತೆ. ನೆನಪು ಮಾಡ್ಕೊಳ್ಳೋ ಅಂತ ಗುನುಗೋ ಅಂತ ಸಾಂಗ್ಸ್ ಯಾವುದು ಕೊಟ್ಟಿಲ್ಲ. ನನಗಂತೂ ಸಾಂಗ್ಸ್ ಯಾವುದು ಇಷ್ಟ ಆಗಿಲ್ಲ. But B G M B G M ನಿಜವಾಗ್ಲೂ ಇಷ್ಟ ಆಯಿತು. ಮ್ಯೂಸಿಕ್ ಡೈರೆಕ್ಟರ್ ನೇಮ್ ಗೊತ್ತಿಲ್ಲ ನನಗೆ, ಬಟ್ ಚಂದನ್ ಶೆಟ್ಟಿ ಅವರು ಅಂತ ಒಂದು ಅನ್ಕೊಂಡಿದ್ದೀನಿ ನಾನು. ಅದಾದ್ಮೇಲೆ ಈ ಒಂದು ಸಿನಿಮಾ ಕತೆ ಶುರುವಾಗಿ ಇಂಟರ್ವೆಲ್ ಟೈಮ್ ಬಂದಾಗ ಇಂಟರ್ವೆಲ್ ಅಲ್ಲಿ ಒಂದು ಒಳ್ಳೆ ಬ್ಯಾಂಗ್ ಇದೆ. ಇಂಟರ್ವೆಲ್ ಅಲ್ಲಿ ಒಂದು ಒಳ್ಳೆ ಬ್ಯಾಂಗ್ ಬಂದಾಗ ಸಿನಿಮಾ ಕತೆ ಇಲ್ಲಿಗೆ ಮುಗ್ದೋಯ್ತಾ ಅನ್ಸ್ಬಿಡುತ್ತೆ. ನಾವು ಇಂಟರ್ವೆಲ್ ಮುಗಿದು ಹೊರಗೆ ಬಂದಾಗ ನಮಗೆಲ್ಲ ಹಾಗೆ ಅನ್ಸುತ್ತೆ, ಸಿನಿಮಾ ಇಲ್ಲಿ ಮುಗ್ದೋಯ್ತಾ ಅಂತ. ಬಟ್ ಇಂಟರ್ವೆಲ್ ಆದ್ಮೇಲೆ ನಾವು ಒಳಗಡೆ ಹೋದಾಗ ಮತ್ತೊಂದು ಕತೆ ಶುರು ಆಗುತ್ತೆ, ಹೊಸ ಕ್ಯಾರೆಕ್ಟರ್ಗಳು ಇಂಟ್ರೊಡ್ಯೂಸ್ ಆಗುತ್ತೆ. ಸೊ ಹಾಗಾಗಿ ಹೇಳಿದ್ನಲ್ಲ, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇರ್ತಕ್ಕಂಥ ಒಳ್ಳೆ ಸಿನಿಮಾ. ಈ ಒಂದು ಸಂಕ್ರಾಂತಿಗೆ ನಾವು ನಕ್ಕು ನಲಿಬೇಕು ಗುರು. ಬಿಗ್ ಬಾಸ್ ನೋಡಿ ನೋಡಿ ತಲೆ ಕೆಟ್ಟು ಮೊಸರಾಗೋಗಿದೆ, ಏನ್ ಕಿತ್ತಾಡ್ತಾರೆ ಗುರು, ನಮ್ಮ ಕೈಲಿ ಆಗ್ತಾ ಇಲ್ಲ. ಒಳ್ಳೆ ಕನ್ನಡ ಸಿನಿಮಾ, ನಕ್ಕು ನಲಿಯುವಂಥ ಸಿನಿಮಾ ಇದ್ರೆ ಹೇಳು ಗುರು ಅಂದ್ರೆ ನಾನು ಸಜೆಸ್ಟ್ ಮಾಡೋದು ನಿಜವಾಗ್ಲೂ ಚೂಮಂತರ್ ಸಿನಿಮಾ. ದಯವಿಟ್ಟು ಯಾರು ಮಿಸ್ ಮಾಡ್ಕೋಬೇಡಿ. ನಕ್ಕು ನಲಿಬೇಕು, ಎಂಟರ್ಟೈನ್ಮೆಂಟ್ ಸಿನಿಮಾ ಬೇಕು ಅನ್ನೋರು, ಇಲ್ಲ ನಾವು ಮಾಸ್ ಸಿನಿಮಾ ಬೇಕು, ಪುಷ್ಪ ಟೂ ಬೇಕು, ಅದು ಬೇಕು, ದೇವರ ಬೇಕು ಅನ್ನೋರು ದಯವಿಟ್ಟು ಆ ಥರ ಇಲ್ಲ. ನಮ್ಮ ಶರಣ್ ಸರ್ ರೇಂಜ್ಗೆ, ನಮ್ಮ ಚಿಕ್ಕಣ್ಣ ಅವರ ರೇಂಜ್ಗೆ ಯಾವ ರೇಂಜಲ್ಲಿ ಒಂದು ಕತೆ ಮಾಡ್ಬೋದು, ಇವರಿಬ್ಬರು ಸೇರ್ಕೊಂಡ್ರೆ ಯಾವ ರೇಂಜಲ್ಲಿ ಒಂದು horror cinema plus comedy channel ಯಾವ ರೀತಿ ತಗೊಂಡು ಹೋಗ್ಬೋದು, ಆ ಒಂದು ಪ್ರಯತ್ನ ಮಾಡಿದ್ದಾರೆ. ಏನಪ್ಪ ಇವನು ಇಷ್ಟೊಂದು ಬಿಲ್ಡಪ್ ಕೊಡ್ತಾ ಇದ್ದಾನೆ ಅಂತ ಅನ್ಕೋಬೇಡಿ. ಯಾರ್ಯಾರಾದ್ರೂ ಬೇರೆ ಸಿನಿಮಾ ನೋಡಿದ್ರೆ ಅವರೆಲ್ಲ ಕಮೆಂಟ್ ಮಾಡಿ. ಯಾಕೆ ಅಂತಂದ್ರೆ ಇದು ನೆಕ್ಸ್ಟ್ ಸಿನಿಮಾಗೆ ಹೋಗೋರು ಹೆಲ್ಪ್ ಆಗುತ್ತೆ. ಇದಿಷ್ಟು ನನಗೆ ಚೂಮಂತರ್ ಸಿನಿಮಾ ನೋಡಿದ್ಮೇಲೆ ಅನಿಸಿದ್ದು. ಸೊ ಅದನ್ನ ನಾನು ನಿಮಗೆ ರಿವ್ಯೂ ಕೊಟ್ಟಿದ್ದೀನಿ. ಬೇರೆ ಯಾರ್ಯಾರೆಲ್ಲ ಈ ಸಿನಿಮಾ ನೋಡಿ ಎಕ್ಸೈಟ್ ಆಗಿದ್ದಾರೆ ಅವರೆಲ್ಲ ಕಮೆಂಟ್ ಮಾಡಿ. ಅದಾದ್ಮೇಲೆ ಹೊಸದಾಗಿ ಯಾರು ವಿಡಿಯೋ ನೋಡ್ತಾ ಇದ್ದಾರೆ ಅವರೆಲ್ಲ subscribe ಮಾಡ್ಕೊಳ್ಳಿ ಅಂತ ಮತ್ತೊಮ್ಮೆ ಕೇಳ್ಕೊತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇಲ್ಲಿಗೆ ನನ್ನ ರಿವ್ಯೂ ಮುಗೀತು. Thank you.